ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಎರಡು. ತಂದೆ ತಿಳಿಸುತ್ತಾರೆ, ರಿಟರ್ನ್ ಶಬ್ದದ ಸ್ಮೃತಿಯಿಂದ ಸಮಾನರಾಗಿರಿ ಮತ್ತು ರಿಟರ್ನ್ ಜರ್ನಿಯ ಸ್ಮೃತಿ ಸ್ವರೂಪರಾಗಿರಿ. ಇಂದು ಬಾಪ್ದಾದ ತನ್ನ ನಾಲ್ಕು ಕಡೆಯ ಹೃದಯ ಸಿಂಹಾಸನ ಅಧಿಕಾರಿ, ಭ್ರುಕುಟಿ ಸಿಂಹಾಸನ ಅಧಿಕಾರಿ, ವಿಶ್ವರಾಜ್ಯದ ಸಿಂಹಾಸನ ಅಧಿಕಾರಿ, ಸ್ವರಾಜ್ಯ ಅಧಿಕಾರಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಪರಮಾತ್ಮನ ಹೃದಯ ಸಿಂಹಾಸನ ಪೂರ್ತಿ ಕಲ್ಪದಲ್ಲಿ ಈಗ ತಾವು ಮುದ್ದು ಮಕ್ಕಳಿಗೆ, ಅಪರೂಪದ ಮಕ್ಕಳಿಗಷ್ಟೇ ಪ್ರಾಪ್ತವಾಗುವುದು. ಭ್ರುಕುಟಿಯ ಸಿಂಹಾಸನವಂತೂ ಸರ್ವ ಆತ್ಮರಿಗೂ ಇದೆ. ಆದರೆ ಪರಮಾತ್ಮನ ಹೃದಯ ಸಿಂಹಾಸನ ಬ್ರಾಹ್ಮಣ ಆತ್ಮರಿಗೆ ಬಿಟ್ಟರೆ ಮತ್ಯಾರಿಗೂ ಸಹ ಸಿಗುವುದಿಲ್ಲ, ಪ್ರಾಪ್ತವಾಗುವುದಿಲ್ಲ. ಈ ಹೃದಯ ಸಿಂಹಾಸನವೇ ವಿಶ್ವ ಸಿಂಹಾಸನವನ್ನು ಕೊಡಿಸುತ್ತದೆ. ವರ್ತಮಾನ ಸಮಯ ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ. ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮನಿಗೆ ಸ್ವರಾಜ್ಯ ಕೊರಳಿನ ಹಾರವಾಗಿದೆ. ಸ್ವರಾಜ್ಯ ತಮ್ಮ ಜನ್ಮದ ಅಧಿಕಾರವಾಗಿದೆ. ಈ ರೀತಿ ಸ್ವಯಂವನ್ನ ಸ್ವರಾಜ್ಯ ಅಧಿಕಾರಿಗಳೆಂದು ಅನುಭವ ಮಾಡುತ್ತೀರಾ? ಹೃದಯದಲ್ಲಿ ಈ ದೃಢ ಸಂಕಲ್ಪವಿರಬೇಕು, ನಮ್ಮ ಈ ಜನ್ಮಸಿದ್ಧ ಅಧಿಕಾರವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಜೊತೆ ಜೊತೆಗೆ ಈ ಆತ್ಮಿಕ ನಶೆಯೂ ಇರಬೇಕು. ನಾವು ಪರಮಾತ್ಮನ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದೇವೆ. ಮಾನವ ಜೀವನದಲ್ಲಿ ಶರೀರದಲ್ಲಿಯೂ ಕೂಡ ವಿಶೇಷವಾಗಿ ಹೃದಯಕ್ಕೆ ಮಹಾನ್ ಎಂದು ಗಾಯನವಾಗಿದೆ. ಹೃದಯ ನಿಂತು ಹೋಯಿತೆಂದರೆ ಜೀವನವೇ ಸಮಾಪ್ತಿಯಾಗುವುದು. ಅಂದಾಗ ಆಧ್ಯಾತ್ಮಿಕ ಜೀವನದಲ್ಲಿಯೂ ಸಹ ಹೃದಯ ಸಿಂಹಾಸನಕ್ಕೆ ಬಹಳ ಮಹತ್ವವಿದೆ. ಯಾರು ಹೃದಯ ಸಿಂಹಾಸನ ಅಧಿಕಾರಿಗಳಾಗಿರುತ್ತಾರೆ ಆ ಆತ್ಮರು ವಿಶ್ವದಲ್ಲಿ ವಿಶೇಷ ಎಂದು ಗಾಯನ ಮಾಡಲಾಗಿದೆ. ಅದೇ ಆತ್ಮರು ಭಕ್ತರಿಗಾಗಿ ಮಾಲೆಯ ಮಣಿಗಳ ರೂಪದಲ್ಲಿ ಸ್ಮರಣೆ ಮಾಡಲಾಗತ್ತೆ. ಆ ಆತ್ಮರೇ ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಹಲವರೆಂದು ಗಾಯನವಿದೆ. ಅಂದಾಗ ಅವರು ಯಾರು? ತಾವಾಗಿದ್ದೀರಾ? ಪಾಂಡವರಾಗಿದ್ದೀರಾ? ಮಾತೆಯರಾಗಿದ್ದೀರಾ?
ಎಲ್ಲರೂ ಬಾಬರವ್ರ ಮುಂದೆ ಕೈ ಆಡಿಸ್ತಾ ಇದ್ರು ಹೌದು ಎಂದು. ಬಾಬಾ ಹೇಳುತ್ತಾರೆ, ಏ ಮುದ್ದು ಮಕ್ಕಳೇ, ಕೆಲವೊಮ್ಮೆ ಹೃದಯ ಸಿಂಹಾಸನವನ್ನು ಬಿಟ್ಟು ದೇಹರೂಪಿ ಮಣ್ಣಿನಲ್ಲಿ ಯಾಕೆ ಮನಸ್ಸು ತೊಡಗಿಸುತ್ತೀರಾ? ದೇಹ ಮಣ್ಣಾಗಿದೆ ಅಂದಾಗ ಅಪರೂಪದ ಮುದ್ದು ಮಕ್ಕಳೇ, ಎಂದಿಗೂ ಸಹ ಮಣ್ಣಿನಲ್ಲಿ ಕಾಲಿಡಬೇಡಿ. ಯಾರು ಮುದ್ದು ಮಕ್ಕಳಾಗಿರ್ತಾರೆ ಅವರೆಂದಿಗೂ ಕಾ ಮಣ್ಣಲ್ಲಿ ಕಾಲಿಡುವುದಿಲ್ಲ. ಸದಾ ಸಿಂಹಾಸನದಲ್ಲಿ, ಮಡಿಲಲ್ಲಿ ಅಥವಾ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಾಡುತ್ತಿರುತ್ತಾರೆ. ತಮಗಾಗಿ ಬಾಪ್ದಾದರವರು ಭಿನ್ನ ಭಿನ್ನ ಉಯ್ಯಾಲೆಗಳನ್ನು ಕೊಟ್ಟಿದ್ದಾರೆ. ಕೆಲವೊಮ್ಮೆ ಸುಖದ ಉಯ್ಯಾಲೆಯಲ್ಲಿ ತೂಗಾಡಿ, ಕೆಲವೊಮ್ಮೆ ಖುಷಿಯ ಉಯ್ಯಾಲೆಯಲ್ಲಿ ತೂಗಾಡಿ, ಕೆಲವೊಮ್ಮೆ ಆನಂದಮಯ ಉಯ್ಯಾಲೆಯಲ್ಲಿ ತೂಗಾಡಿ. ಇಂದು ಬಾಪ್ದಾದ ಇಂತಹ ಶ್ರೇಷ್ಠ ಮಕ್ಕಳನ್ನು ನೋಡುತ್ತಿದ್ದರು ಹೇಗೆ ನಶೆಯಿಂದ ಉಯ್ಯಾಲೆಯಲ್ಲಿ ತೂಗಾಡುತ್ತಿದ್ದಾರೆ. ತೂಗುತ್ತಿರ್ತೀರಾ ಅಲ್ವಾ? ತೂಗಾಡ್ತೀರಾ? ಮಣ್ಣಿನಲ್ಲಿ ಹೋಗಲ್ಲ ತಾನೆ? ಕೆಲವೊಮ್ಮೆ ಮನಸ್ಸಾಗತ್ತೇನು ಮಣ್ಣಿನಲ್ಲಿ ಹೆಜ್ಜೆ ಇಡುವ ಮನಸ್ಸಾಗತ್ತಾ? ಏಕೆಂದರೆ ಅರವತ್ತ್ಮೂರು ಜನ್ಮಗಳು ಮಣ್ಣಿನಲ್ಲಿಯೇ ಕಾಲಿಡುತ್ತಾ ಮಣ್ಣಿನ ಜೊತೆಯೇ ಆಟವಾಡುತ್ತಾ ಬಂದಿದ್ದೀರಾ. ಅಂದಾಗ ಈಗಂತೂ ಮಣ್ಣಿನ ಜೊತೆ ಆಟ ಆಡಲ್ಲ ಅಲ್ವಾ? ಕೆಲವೊಮ್ಮೆ ಮಣ್ಣಿನಲ್ಲಿ ಕಾಲಿಡ್ಲಿಕ್ಕೆ ಹೋಗ್ತೀರಾ ಇಲ್ವಾ? ಕೆಲವೊಮ್ಮೆ ಹೊರಟೋಗ್ತೀರಾ. ದೇಹಾಭಿಮಾನದ ಮಣ್ಣಿನಲ್ಲಿ ಕಾಲಿಡ್ತೀರಾ. ದೇಹಾಭಿಮಾನ ಅಂತೂ ಬಹಳ ಆಳವಾದ ಮಣ್ಣಾಗಿದೆ, ಅದರಲ್ಲಿ ಕಾಲಿಡುವುದಾಗಿದೆ. ಆದರೆ ದೇಹಾಭಿಮಾನ ಅಂದರೆ ಅರ್ಥ ಬಾಡಿ ಕಾನ್ಷಿಯಸ್, ಇದು ಮಣ್ಣಾಗಿದೆ. ಎಷ್ಟೆಷ್ಟು ಸಂಗಮದ ಸಮಯ, ಜಾಸ್ತಿಗಿಂತ ಜಾಸ್ತಿ ಸಮಯ ಸಿಂಹಾಸನ ಅಧಿಕಾರಿಗಳಾಗಿರುತ್ತೀರಾ, ಅಷ್ಟೇ ಅರ್ಧ ಕಲ್ಪ ಸೂರ್ಯವಂಶದ ರಾಜಧಾನಿಯಲ್ಲಿ ಮತ್ತು ಚಂದ್ರವಂಶದಲ್ಲಿಯೂ ಕೂಡ ಸೂರ್ಯವಂಶದ ರಾಜ್ಯ ಮನೆದ ಮನೆತನದಲ್ಲಿ ಇರ್ತೀರ. ಒಂದು ವೇಳೆ ಈಗ ಸಂಗಮ ಯುಗದಲ್ಲಿ ಆಗಾಗ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದರೆ ಸೂರ್ಯವಂಶದ ರಾಯಲ್ ಫ್ಯಾಮಿಲಿಯಲ್ಲಿ ಅಷ್ಟೇ ಸ್ವಲ್ಪ ಸಮಯ ಇರ್ತೀರ. ಸಿಂಹಾಸನ ಅಧಿಕಾರಿಗಳು ಬಲೆ ಟರ್ನ್ ಬೈ ಟರ್ನ್ ಇರಬಹುದು, ಆದರೆ ರಾಯಲ್ ಫ್ಯಾಮಿಲಿ ರಾಜ್ಯ ಮನೆತನದ ಆತ್ಮಗಳ ಸಂಬಂಧದಲ್ಲಿ ಸದಾ ಇರ್ತೀರಾ. ಅಂದಾಗ ಚೆಕ್ ಮಾಡಿಕೊಳ್ಳಿ, ಸಂಗಮದ ಆದಿಯ ಸಮಯದಿಂದ ಇಲ್ಲಿಯವರೆಗೆ ಬಲೆ ಹತ್ತು ವರ್ಷದಿಂದ ನೀವು ಬಿ ಕೆ ಎಸ್ ಇರ್ಬೋದು, ಐವತ್ತು ವರ್ಷ ಇರ್ಬೋದು, ಅರವತ್ತಾರು ವರ್ಷ ಇರ್ಬೋದು, ಆದರೆ ಎಂದಿನಿಂದ ಬ್ರಾಹ್ಮಣರಾಗಿದ್ದೀರಾ ಅಂದಿನಿಂದ ಆದಿಯಿಂದ ಇಲ್ಲಿಯವರೆಗೆ ಎಷ್ಟು ಸಮಯ ಹೃದಯ ಸಿಂಹಾಸನ ಅಧಿಕಾರಿ, ಸ್ವರಾಜ್ಯ ಸಿಂಹಾಸನ ಅಧಿಕಾರಿಗಳಾಗಿದ್ದೀರಾ? ಬಹಳ ಕಾಲವಿದ್ರೆ, ನಿರಂತರವಾಗಿದ್ರ ಅಥವಾ ಆಗಾಗ ಇದ್ರ? ಯಾರು ಪರಮಾತ್ಮನ ಸಿಂಹಾಸನ ಅಧಿಕಾರಿಗಳಾಗಿರುತ್ತಾರೆ ಅವರ ಗುರುತೇನಾಗಿರತ್ತೆ? ಪ್ರತ್ಯಕ್ಷ ನಡತೆ ಮತ್ತು ಮುಖದಿಂದ ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರುತ್ತಾರೆ. ತಮ್ಮ ಮನಸ್ಸಿನಲ್ಲಿ ಸ್ಥೂಲ ವರೆಯಂತೂ ತಲೆಯ ಮೇಲೆ ಇದ್ದೇ ಇರತ್ತೆ, ಆದರೆ ಸೂಕ್ಷ್ಮ ವರೆ ಮನಸ್ಸಿನಲ್ಲಿರತ್ತೆ.
ಅಂದಾಗ ಮನಸ್ಸಿನಲ್ಲಿ ಯಾವುದೇ ಹೊರೆ ಇಲ್ವಾ? ಚಿಂತೆ ಇದೆಯಾ? ಚಿಂತೆಯ ಹೊರೆ ಇದೆಯಾ? ನಿಶ್ಚಿಂತ ಯಾರು ಚಿಂತೆ ಇರ್ ಇಲ್ಲಿ ಇರ್ತಾರೆ ಅವ್ರಿಗೆ ಬೋಜಿರತ್ತೆ, ಹೊರೆ ಇರುತ್ತೆ. ನಿಶ್ಚಿಂತವಾಗಿದ್ದರೆ ಡಬಲ್ ಲೈಟು. ಒಂದು ವೇಳೆ ಯಾವುದೇ ಪ್ರಕಾರದ ಸೇವೆಯ ಚಿಂತೆ ಇರ್ಬೋದು, ಸಂಬಂಧ ಸಂಪರ್ಕದ್ದಿರಬಹುದು, ಸ್ಥೂಲ ಸೇವೆಯದೇ ಇರಬಹುದು, ಆತ್ಮಿಕ ಸೇವೆಯದೇ ಇರಬಹುದು, ಈ ಹೊರೆ ಇಲ್ವಾ? ಏನಾಗತ್ತೆ, ಹೇಗಾಗತ್ತೆ, ಸಫಲತೆ ಆಗತ್ತೋ ಇಲ್ಲವೋ, ಯೋಚನೆ ಮಾಡೋದು, ಪ್ಲ್ಯಾನ್ ಮಾಡೋದು ಅದು ಬೇರೆ, ಆದರೆ ಹೊರೆ ಮಾಡಿಕೊಳ್ಳುವಂಥದ್ದು ಬೇರೆ ವಸ್ತು ಆಗಿದೆ. ಹೊರೆ ಆಗಬಾರ್ದು, ಪ್ಲ್ಯಾನ್ ಮಾಡಬೇಕು, ಆ ಕಾರ್ಯವನ್ನು ಕಾರ್ಯ ರೂಪದಲ್ಲಿ ತರಬೇಕು, ಆದರೆ ಹೊರೆ ಆಗಬಾರ್ದು. ಹೊರೆಯ ಗುರುತಾಗಿದೆ ಸದಾ ಮುಖದಲ್ಲಿ ಬಹಳ ಅಥವಾ ಸ್ವಲ್ಪ ಸುಸ್ತಿನ ಗುರುತು ಇರುತ್ತೆ. ಸುಸ್ತಾಗೋದು ಬೇರೆ, ಆದರೆ ಸುಸ್ತಿನ ಗುರುತು ಸ್ವಲ್ಪ ಇರುತ್ತೆ ಅಲ್ವಾ? ಇದು ಕೂಡ ಹೊರೆಯ ಗುರುತಾಗಿದೆ. ನಿಶ್ಚಿಂತ ಚಕ್ರವರ್ತಿಗಳ ಅರ್ಥ ಇದಲ್ಲ, ಸೋಮಾರಿಗಳಾಗ್ಬಿಡಿ ಅಥವಾ ಆಲಸ್ಯದಲ್ಲಿ ಬಂದು ಬಿಡಿ, ಹುಡುಗಾಟಿಕೆಯಲ್ಲಿ ಬಂದು ಬಿಡಿ, ಮತ್ತೆ ಹೇಳಿ ನಾವು ನಿಶ್ಚಿಂತವಾಗಿರ್ತೀವಿ, ಅದು ಅರ್ಥ ತಗೊಳ್ಬೇಡಿ. ಸೋಮಾರಿತನ ಅಥವಾ ಹುಡುಗಾಟಿಕೆತನ ಇದು ಬಹಳ ಮೋಸ ಮಾಡಿಸುವಂಥದ್ದಾಗಿದೆ. ತೀವ್ರ ಪುರುಷಾರ್ಥದವರದು ಅದೇ ಶಬ್ದವಿರತ್ತೆ ಮತ್ತು ಸೋಮಾರಿತನದಲ್ಲಿರುವವರದು ಅದೇ ಶಬ್ದ ಇರುತ್ತೆ. ತೀವ್ರ ಪುರುಷಾರ್ಥಿಗಳು ಸದಾ ದೃಢ ನಿಶ್ಚಯದಲ್ಲಿ ಇರುವ ಕಾರಣ ಇದನ್ನೇ ಯೋಚಿಸುತ್ತಾರೆ. ಪ್ರತಿ ಕಾರ್ಯ ಧೈರ್ಯ ಮತ್ತು ತಂದೆಯ ಸಹಯೋಗದಿಂದ ಸಫಲ ಆಗೇ ಆಗತ್ತೆ. ಮತ್ತು ಸೋಮಾರಿತನದವರದು ಇದೇ ಶಬ್ದ ಇರುತ್ತೆ, ಆಗ್ಬಿಟ್ಟಿದೆ, ಆಗ್ಬಿಡತ್ತೆ, ಏನಿದೆ, ಯಾವುದು ಕಾರ್ಯ ಆದರೆ ಏನಂತೆ, ಆಗೋಗುತ್ತೆ. ಈ ಶಬ್ದ ಒಂದೇ ಇದೆ, ಆದರೆ ರೂಪ ಬೇರೆ ಬೇರೆಯಾಗಿದೆ. ವರ್ತಮಾನ ಸಮಯದಲ್ಲಿ ಮಾಯೆಯ ವಿಶೇಷ ಎರಡು ರೂಪಗಳು ಮಕ್ಕಳ ಪೇಪರ್ ತಗೊಳ್ಳುತ್ತೆ. ಒಂದು ವ್ಯರ್ಥ ಸಂಕಲ್ಪ, ವಿಕಲ್ಪ ಇಲ್ಲ, ವ್ಯರ್ಥ ಸಂಕಲ್ಪ. ಎರಡನೆಯದು ನಾನೇ ಸರಿ ಇದ್ದೇನೆ, ಏನು ಮಾಡ್ತಾ ಇದ್ದೀನಿ, ಏನು ಹೇಳುತ್ತಾ ಇದ್ದೀನಿ, ಏನು ಯೋಚಿಸ್ತಾ ಇದ್ದೀನಿ, ನಾನು ರ ಸರಿ ಇದ್ದೀನಿ, ನಾನೇನು ಕಡಿಮೆ ಇಲ್ಲ. ಇದು ಎರಡನೆಯ ಮಾಯೆಯ ರೂಪ, ಪೇಪರ್ ರೂಪದಲ್ಲಿ ಬರುತ್ತೆ. ಬಾಪ್ದಾದ ಸಮಯ ಪ್ರಮಾಣವಾಗಿ ಈಗ ಇದನ್ನೇ ಬಯಸುತ್ತಾರೆ. ಒಂದು ಶಬ್ದವನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ. ತಂದೆಯಿಂದ ಆಗಿರುವ ಸರ್ವ ಪ್ರಾಪ್ತಿಗಳು ಸ್ನೇಹ ಸಹಯೋಗದ ರಿಟರ್ನ್ ಮಾಡಬೇಕು. ರಿಟರ್ನ್ ಮಾಡುವುದು ಅಂದರೆ ಅರ್ಥ ಸಮಾನರಾಗುವುದಾಗಿದೆ. ಎರಡನೆಯದು ಈಗ ನಮ್ಮದು ರಿಟರ್ನ್ ಜರ್ನಿ, ವಾಪಸ್ಸಿ ಯಾತ್ರೆ. ಒಂದೇ ಶಬ್ದ ರಿಟರ್ನ್ ಸದಾ ನೆನಪಿರಬೇಕು. ಇದಕ್ಕಾಗಿ ಬಹಳ ಸಹಜ ಸಾಧನವಾಗಿದೆ. ಪ್ರತಿ ಸಂಕಲ್ಪ, ಮಾತು, ಕರ್ಮವನ್ನು ಬ್ರಹ್ಮ ತಂದೆಯ ಜೊತೆ ಟ್ಯಾಲಿ ಮಾಡಿ. ತಂದೆಯ ಸಂಕಲ್ಪ ಏನಿತ್ತು, ತಂದೆಯ ಮಾತು ಏನಿತ್ತು, ತಂದೆಯ ಕರ್ಮ ಏನಿತ್ತು ಟ್ಯಾಲಿ ಮಾಡಿ.
ಇದಕ್ಕೆ ಹೇಳಲಾಗತ್ತೆ ಫಾಲೋ ಫಾದರ್ ಎಂದು. ಬಾಬಾ ಏನು ಸಂಕಲ್ಪ ಏನಿತ್ತು ಅದೇ ಸಂಕಲ್ಪ ನಮ್ಮದಿರಬೇಕು. ಅವ್ರು ಹೇಗೆ ಮಾತಾಡ್ತಾ ಇದ್ರು ಹಾಗೆ ನಾವು ಮಾತಾಡಬೇಕು. ಅವ್ರ ಕರ್ಮ ಹೇಗಿತ್ತು ಹಾಗೆ ನಮ್ಮ ಕರ್ಮ ಇರಬೇಕು. ಇದಕ್ಕೆ ಹೇಳಲಾಗತ್ತೆ ಫಾಲೋ ಫಾದರ್. ಫಾಲೋ ಮಾಡೋದು ಸಹಜ ಆಗತ್ತೆ ಅಲ್ವಾ? ಹೊಸದು ಮಾಡುವಂತಹ ಅವಶ್ಯಕತೆಯೇ ಇಲ್ಲ, ಹೊಸದಾಗಿ ಮಾಡುವ ಅಗತ್ಯ ಇಲ್ಲ. ಫಾಲೋ ಮಾಡಬೇಕು ಅಷ್ಟೆ. ಏನು ತಂದೆ ಮಾಡಿದರೆ ಅದನ್ನು ಅನುಸರಿಸ್ಬೇಕು ಅಷ್ಟೆ. ಸಹಜ ಅಲ್ವಾ? ಟೀಚರ್ಸ್ ಕೈ ಮೇಲ್ ಮಾಡಿ ಫಾಲೋ ಮಾಡೋದು ಸಹಜನ ಕಷ್ಟನ? ಸಹಜ ಅಲ್ವಾ? ಅಷ್ಟೇ. ಫಾಲೋ ಫಾದರ್, ತಂದೆಯನ್ನು ಅನುಸರಣೆ ಮಾಡಿರಿ. ಮೊದಲು ಚೆಕ್ ಮಾಡ್ಕೊಳ್ಳಿ. ಹೇಗೆ ಗಾದೆ ಮಾತಿದೆ ಅಲ್ವಾ, ಮೊದಲು ಯೋಚಿಸಿ ಅನಂತರ ಮಾಡಿರಿ, ಮೊದಲು ತೂಕ ಮಾಡಿ ಆಮೇಲೆ ಮಾತನಾಡಿ ಅಂದಾಗ ಎಲ್ಲ ಟೀಚರ್ಸು ಈ ವರ್ಷದಲ್ಲಿ, ಈಗ ಈ ವರ್ಷದ ಲಾಸ್ಟ್ ಪಂಥವಾಗಿದೆ. ಹಳ ಹಳೆಯದೆಲ್ಲ ಹೋಗುತ್ತೆ, ಹೊಸದು ಬರುತ್ತೆ. ಹೊಸದು ಬರೋಕ್ಕಿಂತ ಮುಂಚೆ ಏನು ಮಾಡಬೇಕು ಅದರ ತಯಾರಿ ಮಾಡಿಕೊಳ್ಳಿ. ಈ ಸಂಕಲ್ಪ ಮಾಡಿ ತಂದೆಯ ವಿನಃ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವಂಥದ್ದು, ಬೇರೆ ಯಾವುದೇ ಹೆಜ್ಜೆ ಇಡಬಾರ್ದು. ಬಾಬ್ರವ್ರನ್ನ ಬಿಟ್ಟರೆ ಬೇರೆ ಏನೂ ಮಾಡಬಾರ್ದು. ಪ್ರತಿ ಹೆಜ್ಜೆಯಲ್ಲೂ ತಂದೆಯನ್ನು ಅನುಸರಿಸಬೇಕು. ಬಾಬಾ ಹೇಳ್ತಾರೆ ಸಾಕಷ್ಟೆ, ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ನಡೀರಿ. ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ನಡೆಯುವಂಥದ್ದು ಈಸಿ ಅಲ್ವಾ? ಅಂದಾಗ ಹೊಸ ವರ್ಷಕ್ಕಾಗಿ ಈಗಲಿಂದಲೇ ಸಂಕಲ್ಪದಲ್ಲಿ ಪ್ಲ್ಯಾನ್ ಮಾಡಿ. ಹೇಗೆ ಬ್ರಹ್ಮ ಬಾಬಾ ಸದಾ ನಿಮಿತ್ತ ಮತ್ತು ನಿರ್ಮಾಣವಾಗಿದ್ದರು, ಹಾಗೆಯೇ ನಿಮಿತ್ತ ಭಾವ ಮತ್ತು ನಿರ್ಮಾಣ ಭಾವ. ಕೇವಲ ನಿಮಿತ್ತ ಭಾವವಷ್ಟೇ ಅಲ್ಲ, ನಿಮಿತ್ತ ಭಾವದ ಜೊತೆಗೆ ನಿರ್ಮಾಣ ಭಾವವಿರಬೇಕು. ಈ ಎರಡರ ಅವಶ್ಯಕತೆ ಇದೆ. ಏಕೆಂದರೆ ಟೀಚರ್ಸ್ ಅಂತೂ ನಿಮಿತ್ತವಾಗಿದ್ದೀರಾ ಅಲ್ವಾ? ಅಂದಾಗ ಸಂಕಲ್ಪದಲ್ಲಿಯೂ ಸಹ ಮಾತಿನಲ್ಲಿಯೂ ಕೂಡ, ಮತ್ತೆ ಯಾರ ಸಂಬಂಧ ಸಂಪರ್ಕದಲ್ಲಿ, ಕರ್ಮದಲ್ಲಿ, ಪ್ರತಿ ಮಾತಲ್ಲಿ ನಿರ್ಮಾಣರಾಗಿರಬೇಕು. ಯಾರು ನಿರ್ಮಾಣರಾಗಿರ್ತಾರೆ ಅವರೇ ನಿಮಿತ್ತ ಭಾವದಲ್ಲಿ ಇರುತ್ತಾರೆ. ಯಾರು ನಿರ್ಮಾಣವಾಗಿರುವುದಿಲ್ಲ ಅವರಲ್ಲಿ ಸ್ವಲ್ಪ ಬಹಳ ಸೂಕ್ಷ್ಮ ಮಹಾನ್ ರೂಪದಲ್ಲಿ ಅಭಿಮಾನ ಇಲ್ಲದೆ ಇರಬಹುದು, ಆದರೆ ಆವೇಶ ಇರುತ್ತೆ. ಈ ಆವೇಶ ಇದು ಕೂಡ ಅಭಿಮಾನದ ಅಂಶವಾಗಿದೆ. ಮತ್ತು ಮಾತಲ್ಲಿ ಸದಾ ನಿರ್ಮಲ ಭಾಷೆ, ಮಧುರ ಭಾಷೆಯಾಗಿರಬೇಕು. ಯಾವಾಗ ಸಂಬಂಧ ಸಂಪರ್ಕದಲ್ಲಿ ಆತ್ಮಿಕ ರೂಪದ ಸ್ಮೃತಿ ಇರುತ್ತೆ, ಆಗ ಸದಾ ನಿರಾಕಾರಿ ಮತ್ತು ನಿರಹಂಕಾರಿಗಳಾಗಿ ಇರುತ್ತೀರ. ಬ್ರಹ್ಮ ತಂದೆಯ ಲಾಸ್ಟ್ ಅಂತಿಮದ ಮೂರು ಶಬ್ದಗಳು ನೆನಪಿದೆಯಾ? ನಿರಾಕಾರಿ, ನಿರಹಂಕಾರಿ ಮತ್ತು ನಿರ್ವಿಕಾರಿ. ಯಾರು ನಿರಾಕಾರಿ ಇರ್ತಾರೆ, ನಿರಹಂಕಾರಿಯಾಗಿರ್ತಾರೆ, ಅವರೇ ನಿರ್ವಿಕಾರಿಗಳಾಗಿ ಇರ್ತಾರೆ. ಒಳ್ಳೆಯದು, ತಂದೆಯನ್ನು ಫಾಲೋ ಮಾಡಿ. ಪಕ್ಕ ಇದ್ದೀರಾ ಅಲ್ವಾ? ಮುಂದಿನ ವರ್ಷದ ಮುಖ್ಯ ಲಕ್ಷ್ಯ ಸ್ವರೂಪದ ಸ್ಮೃತಿಯಾಗಿದೆ ಈ ಮೂರು ಶಬ್ದಗಳು: ನಿರಾಕಾರಿ, ನಿರಹಂಕಾರಿ, ನಿರ್ವಿಕಾರಿ. ಅಂಶ ಮಾತ್ರವೂ ಇರಬಾರ್ದು. ಅಹಂಕಾರ, ಮತ್ತು ನಿರ್ ವಿಕಾರಿತನದ ಅಂಶ, ಇದ್ಯಾವುದೂ ಅಂಶ ಮಾತ್ರವೂ ಇರಬಾರ್ದು. ದೊಡ್ಡ ದೊಡ್ಡ ರೂಪದಲ್ಲಿ ಸರಿ ಹೋಗಿದೆ, ಅದರ ಅಂಶವೂ ಇರಬಾರದು. ಏಕೆಂದರೆ ಅಂಶ ಮಾತ್ರವೂ ತಮಗೆ ಮೋಸ ಮಾಡಿಸುತ್ತೆ. ಫಾಲೋ ಫಾದರ್ನ ಅರ್ಥವೇ ಆಗಿದೆ. ಈ ಮೂರು ಶಬ್ದಗಳನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ, ಸರಿನಾ? ಒಳ್ಳೆಯದು. ಡಬಲ್ ಫಾರ್ನರ್ಸು ಎದ್ದೋಳಿ, ಒಳ್ಳೆಯ ಗ್ರೂಪ್ ಬಂದಿದ್ದೀರಾ. ಬಾಬ್ ದಾದಾರವರಿಗೆ ಡಬಲ್ ಫಾರ್ನರ್ಸ್ನ ಒಂದು ಮಾತಿನ ಬಗ್ಗೆ ಖುಷಿ ಇದೆ, ಗೊತ್ತಾ ಯಾವುದೆಂದು? ನೋಡಿ, ಎಷ್ಟು ದೂರ ದೇಶದಿಂದ ಬರ್ತಾರೆ, ಡೈರೆಕ್ಷನ್ ಸಿಗುತ್ತೆ, ಸಿಕ್ಕಿದ ಕೂಡಲೇ ಈ ಟನ್ನಲ್ಲಿ ಬರಬೇಕು ಅಂತ ಆ ಟರ್ನಲ್ಲಿ ಬಂದ್ಬಿಡ್ತಾರೆ. ಎಂತಹ ಪುರುಷಾರ್ಥ ಮಾಡಿ ದೊಡ್ಡ ಗ್ರೂಪನ್ನು ಕಳಿಸಿದ್ದೀರಾ, ತ ಬಂದುಬಿಟ್ಟಿದ್ದೀರಾ, ದೊಡ್ಡ ಗ್ರೂಪ್ ಬಂದಿದ್ದೀರಾ. ದಾದೀಜಿಯವರ ಡೈರೆಕ್ಷನ್ಸು ಚೆನ್ನಾಗಿ ಒಪ್ಕೊಳ್ತೀರಾ ಅಲ್ವಾ? ಶುಭಾಶಯಗಳು. ಬಾಪ್ದಾದ ಒಬ್ಬೊಬ್ಬರನ್ನು ನೋಡುತ್ತಿದ್ದಾರೆ, ದೃಷ್ಟಿ ಕೊಡುತ್ತಿದ್ದಾರೆ. ಈ ರೀತಿ ಎಲ್ಲ ವೇದಿಕೆಯ ಮೇಲೆ ಇರುವಂತಹವರಿಗಷ್ಟೇ ದೃಷ್ಟಿ ಸಿಗತ್ತೆ ಅಂತ ಅಲ್ಲ, ದೂರದಿಂದ ಮತ್ತಷ್ಟು ಚೆನ್ನಾಗಿ ಕಾಣುತ್ತಿದ್ದೀರಾ. ದೂರ ಇರುವಂತಹವರು ಇನ್ನೂ ಚೆನ್ನಾಗಿ ಕಾಣುತ್ತಿದ್ದೀರಾ. ಡಬಲ್ ಫಾರ್ನರ್ಸು ಆಜಿ ಪಾಠವನ್ನು ಚೆನ್ನಾಗಿ ಓದಿದ್ದೀರಾ. ಬಾಬ್ದಾದರವರಿಗೆ ಡಬಲ್ ಫಾರ್ನರ್ಸ್ ಮೇಲೆ ಪ್ರೀತಿಯಂತೂ ಇದ್ದೇ ಇದೆ, ಆದರೆ ತುಂಬ ನಶೆಯೂ ಇದೆ. ಏಕೆಂದರೆ ವಿಶ್ವದ ಮೂಲೆ ಮೂಲೆಯಲ್ಲಿ ಸಂದೇಶ ತಲುಪಿಸಲು ಡಬಲ್ ಫಾರ್ನರ್ಸೇ ನಿಮಿತ್ತರಾಗಿದ್ದೀರಾ. ವಿದೇಶದಲ್ಲಿ ಈಗ ಯಾವುದೇ ವಿಶೇಷ ಸ್ಥಾನ ಇದೆಯಾ? ಹಳ್ಳಿ ಹಳ್ಳಿನೂ ಇರಬಹುದು, ಆ ಎಲ್ಲ ಕಡೆ ಸಂದೇಶ ಕೊಟ್ಟಿದ್ದೀರಾ. ಇದೆಯಾ ಯಾವುದಾದ್ರೂ ವಿಶೇಷ ಸ್ಥಾನ? ಹಳ್ಳಿ ಹಳ್ಳಿ ಮೂಲೆ ಮೂಲೆಯ ಚಿಕ್ಕ ಸ್ಥಾನ ಏನು ಉಳ್ಕೊಂಡಿದೆಯಾ ಅಥವಾ ವಿಶೇಷ ಸ್ಥಾನ ಉಳ್ಕೊಂಡಿದೆಯಾ? ಯಾವ ಸ್ಥಾನ ಇದೆ? ಮಿಡಿಲ್ ಈಸ್ಟ್ನ ಕೆಲವು ದೇಶಗಳು ಇದೆ ಬಾಬಾ, ಅಲ್ಲಿ ಸಂದೇಶ ಕೊಡಬೇಕು ಅಂತ ಬಾಬನ್ ಮುಂದೆ ಇದ್ದಂತಹ ಪರಿವಾರದ ಅಣ್ಣಂದಿರು ಅಕ್ಕಂದಿರು ಹೇಳಿದ್ರು. ಮತ್ತೆಯೂ ಸಹ ನೋಡಿ, ಈ ಗ್ರೂಪ್ ಏನು ಬಂದಿದ್ದೀರಾ, ಎಷ್ಟು ದೇಶಗಳ ಗ್ರೂಪ್ ಇದು? ಮತ್ತೆಯೂ ಬಾಬ್ದಾದರವರಿಗೆ ಗೊತ್ತಿದೆ, ವಿಶ್ವದ ಅನೇಕ ಭಿನ್ನ ಭಿನ್ನ ದೇಶಗಳಲ್ಲಿ ತಾವಾತ್ಮರು ನಿಮಿತ್ತರಾಗಿದ್ದೀರಾ. ಬಾಬ್ದಾದರವರು ಸದಾ ಹೇಳುತ್ತಾರೆ, ಬಾಬ್ದಾದಾರವರ ವಿಶ್ವ ಕಲ್ಯಾಣಕಾರಿ ಬಿರುದನ್ನ ವಿದೇಶಿಯರು ಪ್ರತ್ಯಕ್ಷ ಮಾಡಿದ್ದೀರಾ. ಒಳ್ಳೆಯದು. ಪ್ರತಿಯೊಬ್ಬರು ತಮ್ಮ ತಮ್ಮ ಸ್ಥಾನದಲ್ಲಿ ಸ್ವಯಂ ತಮ್ಮ ಪುರುಷಾರ್ಥದಲ್ಲಿ ಸೇವೆಯಲ್ಲಿ ಮುಂದುವರಿಯುತ್ತಿದ್ದೀರಾ ಮತ್ತು ಸದಾ ಮುಂದುವರಿಯುತ್ತಿರುತ್ತೀರಾ. ಸಫಲತೆಯ ನಕ್ಷತ್ರಗಳಾಗಿದ್ದೀರಾ. ಬಹಳ ಒಳ್ಳೆಯದು. ಕುಮಾರಣ್ಣಂದಿರ ಜೊತೆ ಮಾತನಾಡುತ್ತಾ ಬಾಬಾ ಹೇಳುತ್ತಾರೆ, ಮಧುಬನದ ಕುಮಾರ್ ಸಲ್ವಾ ನೋಡಿ, ಕುಮಾರರ ಸಂಖ್ಯೆ ನೋಡಿ ಎಷ್ಟಿದೆ. ಅರ್ಧ ಕ್ಲಾಸ್ ಅಂತೂ ಕುಮಾರರೇ ಇದ್ದಾರೆ. ಕುಮಾರರು ಈಗ ಸಾಧಾರಣ ಕುಮಾರರಲ್ಲ, ಎಂತಹ ಕುಮಾರರು? ಬ್ರಹ್ಮ ಕುಮಾರರಂತೂ ಆಗಿದ್ದೀರಾ. ಆದರೆ ಕುಮಾರರ ವಿಶೇಷತೆ ಏನಾಗಿದೆ?
ಕುಮಾರರ ವಿಶೇಷತೆಯಾಗಿದೆ ಸದಾ ಎಲ್ಲೇ ಅಶಾಂತಿಯಾಗತ್ತೆ ಅದರಲ್ಲಿ ಶಾಂತಿಯನ್ನ ಹರಡಿಸುವಂತಹ ಶಾಂತಿ ದೂತರು. ಮನಸ್ಸಿನ ಅಶಾಂತಿಯೂ ಇಲ್ಲ, ಹೊರಗಿನ ಅಶಾಂತಿಯೂ ಇಲ್ಲ, ಎಲ್ಲೂ ಅಶಾಂತಿ ಆದರೂ ಶಾಂತ ಮಾಡುವಂಥದ್ದು ಕುಮಾರರ ಕಾರ್ಯ. ಕುಮಾರರ ಕರ್ತವ್ಯವೇ ಆಗಿದೆ ಕಷ್ಟದ ಕೆಲಸ ಮಾಡುವುದು. ಹಾರ್ಡ್ ವರ್ಕರ್ ಆಗಿರ್ತೀರಾ ಅಲ್ವಾ? ಇಂದು ಎಲ್ಲದಕ್ಕಿಂತ ಕಠಿಣಕ್ಕಿಂತ ಕಠಿಣ ಕಾರ್ಯ, ಹಾರ್ಡ್ಗಿಂತ ಹಾರ್ಡ್ ವರ್ಕ್ ಯಾವುದು? ಅಶಾಂತಿಯನ್ನು ಅಳಸಿ ಶಾಂತಿ ದೂತರಾಗಿ ಶಾಂತಿಯನ್ನು ಹರಡಿಸುವಂಥದ್ದು. ಅಂತಹ ಕುಮಾರರಾಗಿದ್ದೀರಾ? ಆ ಶಾಂತಿಯ ಹೆಸರು ಗುರುತು ಇರಬಾರದು, ವಿಶ್ವದಲ್ಲೂ ಇರಬಾರದು, ನಿಮ್ಮ ಸಂಬಂಧ ಸಂಪರ್ಕದಲ್ಲೂ ಇರಬಾರದು. ಇಂತಹ ಶಾಂತಿ ದೂತರಾಗಿದ್ದೀರಾ? ಹೇಗೆ ಬೆಂಕಿ ಆರಿಸ್ಲಿಕ್ಕೆ ಅಲ್ಲಲ್ಲಿ ಬೆಂಕಿ ಇರುತ್ತೆ ಅಂದಾಗ ಆರಿಸುವಂತಹವರು ಇರ್ತಾರೆ ಅಲ್ವಾ? ಅಗ್ನಿಶಾಮಕ ದಳ ಇರುತ್ತೆ ಅಲ್ವಾ? ಅಂದಾಗ ಶಾಂತಿ ದೂತರ ಕರ್ತವ್ಯವೇ ಆಗಿದೆ ಆ ಶಾಂತಿಯನ್ನು ಶಾಂತಿಯಲ್ಲಿ ಪರಿವರ್ತಿಸುವಂತಹದ್ದು. ಅಂದಾಗ ಶಾಂತಿ ದೂತರಾಗಿದ್ದೀರಾ ಅಲ್ವಾ? ಪಕ್ಕಾನ? ಪಕ್ಕ? ಮತ್ತೆ ಕೇಳ್ತಾರೆ ಬಾಬಾ, ಪಕ್ಕ? ಬಹಳ ಚೆನ್ನಾಗಿ ಅನ್ನಿಸ್ತಿದೆ. ಬಾಪ್ದಾದ ಇಷ್ಟೊಂದು ಕುಮಾರರನ್ನ ನೋಡಿ ಖುಷಿ ಪಡುತ್ತಿದ್ದಾರೆ. ಮೊದಲೇ ಬಾಬ್ದಾದರವರು ಪ್ಲ್ಯಾನ್ ಇತ್ತು, ದಿಲ್ಲಿಯಲ್ಲಿ ಜಾಸ್ತಿಗಿಂತ ಜಾಸ್ತಿ ಕುಮಾರರು. ಏನು ಸರ್ಕಾರ ತಿಳ್ಕೊಳ್ಳುತ್ತೆ, ಯೂತ್ಸು ಕುಮಾರರು ಅಂದರೆ ಅರ್ಥ ಜಗಳ ಮಾಡುವಂತಹವರು ಅಂತ. ಕುಮಾರರಿಗೆ ಸರ್ಕಾರನೂ ಕೂಡ ಭಯ ಪಡುತ್ತೆ, ಜಗಳ ಮಾಡ್ತಾರೆ ಅಂದ್ಬಿಟ್ಟು. ಹಾಗೆ ಭಯ ಪಡುವಂತಹ ಸರ್ಕಾರ ಪ್ರತಿ ಬ್ರಹ್ಮಕುಮಾರರ ಶಾಂತಿ ದೂತನ ಟೈಟಲಿಂದ ಸ್ವಾಗತ ಮಾಡಬೇಕು. ಆಗ ಕುಮಾರರ ಚಮತ್ಕಾರವಾಗುವುದು. ಪೂರ್ತಿ ವಿಶ್ವದಲ್ಲಿ ಹರಡಬೇಕು ಬ್ರಹ್ಮಕುಮಾರ ಶಾಂತಿ ದೂತರು ಎಂದು. ಆಗತ್ತಾ? ದಿಲ್ಲಿಯಲ್ಲಿ ಮಾಡಬೇಕು, ಮಾಡ್ತೀರಾ ಅಲ್ವಾ? ದಾದಿಯರು ಮಾಡ್ತೀರಾ? ಒಂದು ಗ್ರೂಪಲ್ಲಿ ಇಷ್ಟು ಜನ ಕುಮಾರ್ಸಿದ್ದಾರೆ ಅಂದರೆ ಎಲ್ಲ ಗ್ರೂಪಲ್ಲಿ ಎಷ್ಟು ಜನ ಇರಬಹುದು? ಹ್ಞೂ ವಿಶ್ವದ ಮೂಲೆ ಮೂಲೆಯಲ್ಲಿರುವಂತಹ ಬಿ ಕೆ ಕುಮಾರ್ಸ್ ಎಷ್ಟು ಜನ ಇರ್ಬೋದು? ವಿಶ್ವದಲ್ಲಿ ಎಷ್ಟು ಜನ ಇರ್ಬೋದು? ಹ್ಞೂ ಆ ಸಮಯದಲ್ಲಿ ಹೇಳಿದ್ರು ಎರಡು ಸಾವಿರದ ಎರಡರಲ್ಲಿ ಅಲ್ವಾ ಮುರಳಿ ನುಡಿಸಿದ್ದು ಬಾಬಾ. ಆ ಸಮಯದಲ್ಲಿ ಎದುರುಗಡೆ ಇರೋರು ಹೇಳಿದ್ರು ಸುಮಾರು ಒಂದು ಲಕ್ಷ ಇರಬಹುದು ಅಂದ್ಬಿಟ್ಟು. ಈಗಿನ್ನೂ ಜಾಸ್ತಿ ಇದ್ದಾರಲ್ವಾ? ಕುಮಾರರು ಮಾಡಿ ಚಮತ್ಕಾರ ಮತ್ತೆ ಅಂತಾರೆ ಬಾಬಾ. ಸರ್ಕಾರದಲ್ಲಿ ಏನು ಕುಮಾರರ ಪ್ರತಿ ಉಲ್ಟಾ ತುಂಬಿದೆ, ಉಲ್ಟಾ ತಿಳ್ಕೊಂಡಿದ್ದಾರಲ್ವ ಯುವಕರ ಪ್ರತಿಯಾಗಿ, ಅದನ್ನು ಸುಲ್ಟಾ ಮಾಡಿ. ಆದರೆ ಮನಸ್ಸಿನಲ್ಲಿಯೂ ಕೂಡ ಅಶಾಂತಿ ಇರಬಾರ್ದು, ಮತ್ತು ಸಾಥಿಯರಲ್ಲಿಯೂ ಕೂಡ ಅಶಾಂತಿ ಇರಬಾರದು, ತಮ್ಮ ಸ್ಥಾನಗಳಲ್ಲಿಯೂ ಕೂಡ ಅಶಾಂತಿ ಇರಬಾರ್ದು, ತಮ್ಮ ನಗರದಲ್ಲಿಯೂ ಕೂಡ ಅಶಾಂತಿ ಇರಬಾರದು. ಕುಮಾರರ ಮುಖದಲ್ಲಿ ಬೋರ್ಡ್ ಹಾಕುವ ಅವಶ್ಯಕತೆ ಇಲ್ಲ, ಆದರೆ ಮಸ್ತಕದಲ್ಲಿ ಸ್ವತಃವಾಗಿ ಬರೆದಿರುವಂತಹದ್ದು ಅನುಭವವಾಗಬೇಕು, ಇವರು ಶಾಂತಿ ದೂತರು ಎಂದು. ಸರಿ ಅಲ್ವಾ? ಕುಮಾರಿಯರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಕುಮಾರಿಯರು ಬಹಳ ಜನ ಇದ್ದೀರಾ, ಈ ಎಲ್ಲ ಕುಮಾರಿಯರ ಲಕ್ಷ್ಯ ಏನು? ನೌಕರಿ ಮಾಡಬೇಕಾ ಅಥವಾ ವಿಶ್ವ ಸೇವೆ ಮಾಡಬೇಕಾ? ಕಿರೀಟ ತಲೆಯ ಮೇಲೆ ಇಟ್ಕೋಬೇಕಾ, ಮಂಕ್ರಿ ಇಟ್ಕೊಳ್ಬೇಕಾ? ಏನು ಇಟ್ಕೊಳ್ಬೇಕು? ನೋಡಿ, ಎಲ್ಲ ಕುಮಾರಿಯರು ದಯಾಹೃದಯ ಆಗ್ಬೇಕೀಗ. ವಿಶ್ವದ ಆತ್ಮಗಳ ಕಲ್ಯಾಣ ಆಗಬೇಕು. ಕುಮಾರಿಯರಿಗಾಗಿ ಗಾಯನವಿದೆ, ಇಪ್ಪತ್ತೊಂದು ಕುಲಗಳ ಉದ್ಧಾರ ಮಾಡುವವರೆಂದು. ಅಂದಾಗ ಅರ್ಧ ಕಲ್ಪ ಇಪ್ಪತ್ತೊಂದು ಕುಲ ಆಯಿತು ಅಲ್ವಾ? ಅಂತಹ ಕುಮಾರಿಯರ ಯಾರು ಇಪ್ಪತ್ತೊಂದು ಕುಲಗಳ ಉದ್ಧಾರ ಮಾಡ್ತೀರಾ ಅವ್ರ ಕೈ ಮೇಲ್ ಮಾಡಿ. ಒಂದು ಪರಿವಾರದ ಉದ್ಧಾರ ಅಲ್ಲ, ಇಪ್ಪತ್ತೊಂದು ಪರಿವಾರಗಳ ಉದ್ಧಾರ ಮಾಡ್ತೀರಾ? ನೋಡಿ, ನಿಮ್ಮ ಹೆಸರು ನೋಟ್ ಆಗತ್ತೆ, ಮತ್ತೆ ನೋಡ್ಲಾಗತ್ತೆ ದಯಾಹೃದಯಗಳಾಗಿದ್ದೀರಾ ಅಥವಾ ಯಾವುದೇ ಲೆಕ್ಕಾಚಾರ ಇನ್ನೂ ಉಳ್ಕೊಂಡಿದೆಯಾ ಎಂದು. ಈಗ ಸಮಯ ಸೂಚನೆ ಕೊಡುತ್ತಿದೆ, ಸಮಯಕ್ಕೆ ಮೊದಲೇ ತಯಾರಿ ಆಗಿರಿ. ಸಮಯವನ್ನು ನೋಡುತ್ತಿದ್ದರೆ ಸಮಯ ಕಳೆದು ಹೋಗುವುದು. ಆದ್ದರಿಂದ ಲಕ್ಷ್ಯ ಇಟ್ಟುಕೊಳ್ಳಿ, ನಾವೆಲ್ಲರೂ ವಿಶ್ವ ಕಲ್ಯಾಣಕಾರಿ ದಯಾಹೃದಯಿ ತಂದೆಗೆ ಮಕ್ಕಳು, ದಯಾಹೃದಯಿಗಳಾಗಿದ್ದೇವೆ. ಸರಿ ಅಲ್ವಾ? ದಯಾಹೃದಯಿಗಳಾಗಿದ್ದೀರಾ? ದಯಾಹೃದಯಿಗಳು ಆಗಬೇಕಾಗಿದೆ. ಮತ್ತಷ್ಟು ಸ್ವಲ್ಪ ಇನ್ನಷ್ಟು ತೀವ್ರಗತಿಯಿಂದ ಆಗಿರಿ. ಕುಮಾರಿಯರಿಗಂತೂ ಸಹಜವಾಗಿ ಬಾಬ್ರೂರ ಸಿಂಹಾಸನ ಸಿಗತ್ತೆ, ನೋಡ್ಲಾಗತ್ತೆ ಹೊಸ ವರ್ಷದಲ್ಲಿ ಏನು ಚಮತ್ಕಾರ ಮಾಡಿ ತೋರಿಸ್ತೀರಾ ಎಂದು. ಒಳ್ಳೆಯದು. ಮೀಡಿಯಾದ ನೂರ ಎಂಟು ರತ್ನಗಳು ಬಂದಿದ್ರು. ಬಾಬಾ ಹೇಳ್ತಾರೆ ಒಳ್ಳೆಯದು, ಮೀಡಿಯಾ ಅವರು ಕಮಾಲ್ ಮಾಡಿ ತೋರಿಸ್ಬೇಕು, ಎಲ್ಲರ ಬುದ್ಧಿಯಲ್ಲಿ ಬರಬೇಕು, ತಂದೆಯಿಂದ ಆಸ್ತಿ ಪಡೆಯಲೇಬೇಕು ಎಂಬುದು, ಯಾರೂ ವಂಚಿತರಾಗಬಾರದು. ಮೀಡಿಯಾದವರ ಕೆಲಸವೇ ಆಗಿದೆ ಬಾಬನ ಪ್ರತ್ಯಕ್ಷತೆಯ ಕೂಗನ್ನು ಹರಡಿಸುವಂಥದ್ದು. ಅಂದಾಗ ಈ ಶಬ್ದವನ್ನು ಹರಡಿಸಿರಿ, ತಂದೆಯಿಂದ ಆಸ್ತಿಯನ್ನ ಪಡೆದುಕೊಳ್ಳಿ ಎಂದು. ಯಾರೂ ವಂಚಿತರಾಗಿ ಇರಬಾರದು. ಈಗ ವಿದೇಶದಲ್ಲಿಯೂ ಕೂಡ ಮೀಡಿಯಾದ ಪ್ರೋಗ್ರಾಮ್ ನಡೆಯುತ್ತಿದೆ ಅಲ್ವಾ? ಒಳ್ಳೆಯದು. ಭಿನ್ನ ಭಿನ್ನ ರೂಪದಲ್ಲಿ ಏನು ಪ್ರೋಗ್ರಾಮ್ ಇಟ್ಟಿದ್ದೀರಾ ಅಲ್ವಾ? ಬಹಳ ಆಸಕ್ತಿ ಉಳ್ಳವರಾಗ್ತಾರೆ, ಬಹಳ ಆಸಕ್ತಿ ಇದೆ ಎಲ್ಲರಿಗೂ ಹ್ಞೂ ಇದು ಅಟೆಂಡ್ ಮಾಡಬೇಕು ಎಂದು. ಒಳ್ಳೇದು ಮಾಡ್ತಾ ಇದ್ದೀರಾ ಮತ್ತು ಮಾಡ್ತಿರ್ತೀರಾ. ಸಫಲತೆಯಂತೂ ಇದ್ದೇ ಇದೆ. ಎಲ್ಲ ವರ್ಗದವರು ಯಾರೆಲ್ಲ ಸೇವೆ ಮಾಡುತ್ತಿದ್ದೀರಾ, ಬಾಬ್ ದಾದರವರ ಬಳಿ ಸಮಾಚಾರ ಬರುತ್ತಿರುತ್ತೆ. ಪ್ರತಿ ವರ್ಗದಲ್ಲಿ ತಮ್ಮ ತಮ್ಮ ಸೇವೆಯ ಸಾಧನಗಳು ಮತ್ತು ಸೇವೆಯ ರೂಪರೇಖೆಗಳಿದೆ. ಆದರೆ ಇದನ್ನು ನೋಡಬೇಕು, ವರ್ಗ ಬೇರೆ ಬೇರೆ ಇರುವುದರಿಂದ ಪ್ರತಿ ವರ್ಗ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಮಾಡ್ತಾ ಇದ್ದೀರಾ, ತುಂಬ ಒಳ್ಳೆಯದು. ರೀಸ್ ಮಾಡಬಾರ್ದು, ಬಲೆ ರೇಸ್ ಮಾಡಿ. ಪ್ರತಿ ವರ್ಗದ ಫಲಿತಾಂಶ ವರ್ಗದ ಸೇವೆಯ ನಂತರ I Ps, V I Ps ಸಂಪರ್ಕದಲ್ಲಿ ಬಹಳಷ್ಟು ಜನ ಬರ್ತಾರೆ. ಈಗ ಮೈಕನ್ನು ತಂದಿಲ್ಲ, ಆದರೆ ಸಂಬಂಧ ಸಂಪರ್ಕದಲ್ಲಿ ತುಂಬ ಜನ ಬಂದಿದ್ದಾರೆ. ಒಳ್ಳೆಯದು. ಬಾಬ್ದಾದರವರ ಎಕ್ಸರ್ಸೈಸ್ ನೆನಪಿದೆಯಾ? ಈಗೀಗ ನಿರಾಕಾರಿ, ಈಗೀಗ ಫರಿಷ್ಠ ಇದಾಗಿದೆ. ನಡೆಯುತ್ತಾ ತಿರುಗುತ್ತಾ ತಂದೆ ಮತ್ತು ದಾದಾರವರ ಪ್ರೀತಿಯ ರಿಟರ್ನ್ ಅಂದಾಗ ಈಗೀಗ ಈ ಆತ್ಮಿಕ ಎಕ್ಸರ್ಸೈಸ್ ಮಾಡಿರಿ. ಸೆಕೆಂಡಿನಲ್ಲಿ ನಿರಾಕಾರಿ, ಸೆಕೆಂಡಿನಲ್ಲಿ ಫರಿಷ್ಠ ಬಾಪ್ದಾದ ಡ್ರಿಲ್ ಮಾಡಿಸಿದ್ರು. ಒಳ್ಳೆಯದು. ನಡೆಯುತ್ತಾ ತಿರುಗಾಡುತ್ತಾ ಪೂರ್ತಿ ದಿನದಲ್ಲಿ ಈ ಎಕ್ಸರ್ಸೈಸ್ ಸಹಜವಾಗಿ ಬಾಬರವರ ನೆನಪು ಮಾಡಿಸುತ್ತದೆ. ನಾಲ್ಕು ಕಡೆಯ ಮಕ್ಕಳ ನೆನಪು ಎಲ್ಲ ಕಡೆಯಿಂದ ಬಾಬ್ದಾದರವರ ಬಳಿ ತಲುಪಿದೆ. ಪ್ರತಿಯೊಬ್ಬ ಮಗುವು ತಿಳಿದುಕೊಳ್ಳುತ್ತಾರೆ, ನಮ್ಮ ನೆನಪು ಕೊಡಬೇಕು, ನಮ್ಮ ನೆನಪು ಕೊಡಬೇಕು ಎಂದು. ಕೆಲವರು ಪತ್ರಗಳ ಮೂಲಕ ಕಳುಹಿಸುತ್ತಾರೆ, ಇನ್ ಕೆಲವರು ಕಾರ್ಡ್ ಮೂಲಕ, ಕೆಲವರು ಬಾಯಿಯ ಮೂಲಕ, ಇನ್ ಯಾವುದೋ ಒಂದು ರೂಪದಲ್ಲಿ ಬಾಬರವ್ರಿಗೆ ನೆನಪು ಪ್ರೀತಿ ಕೊಡ್ತಾರೆ. ಆದರೆ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳಿಗೆ ಮೂಲೆ ಮೂಲೆಯಲ್ಲಿರುವಂತಹ ಒಬ್ಬೊಬ್ಬರಿಗೂ ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾ, ಎಲ್ಲೇ ಇದ್ರೂ ಕೂಡ ಒಂದೊಂದು ಮಗುವನ್ನು ಬಾಬಾರವರು ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾ ನೆನಪಿನ ರೆಸ್ಪಾಂಡನ್ನು ಪದಮ ಗುಣದಷ್ಟು ನೆನಪು ಪ್ರೀತಿಯಲ್ಲಿ ಕೊಡುತ್ತಿದ್ದಾರೆ. ನೆನಪು ಪ್ರೀತಿಯನ್ನು ಬಾಪ್ದಾದ ಎಲ್ಲರಿಗೂ ರೆಸ್ಪಾಂಡ್ ರೂಪದಲ್ಲಿ ಕೊಡುತ್ತಿದ್ದಾರೆ. ಬಾಪ್ದಾದ ನೋಡ್ತಾ ಇದ್ದಾರೆ, ಈಗ ಎಷ್ಟೇ ಟೈಮ್ ಇರಬಹುದು, ಆದರೆ ಮೆಜಾರಿಟಿ ಎಲ್ಲರ ಮನಸ್ಸಿನಲ್ಲಿ ಮಧುಬನ ಮತ್ತು ಮಧುಬನದ ಬಾಪ್ದಾದ ಇದ್ದಾರೆ. ಒಳ್ಳೆಯದು. ನಾಲ್ಕು ಕಡೆಯ ಮೂರು ಸಿಂಹಾಸನ ಅಧಿಕಾರಿಗಳು ಸ್ವರಾಜ್ಯ ಅಧಿಕಾರಿ ಮಕ್ಕಳಿಗೆ ಸದಾ ಬಾಬ್ದಾದರವರಿಗೆ ರಿಟರ್ನ್ ಬಾಬಾ ಸಮಾನ ಆಗುವಂತಹ ಮಕ್ಕಳಿಗೆ, ಸದಾ ರಿಟರ್ನ್ ಜರ್ನಿಯ ಸ್ಮೃತಿ ಸ್ವರೂಪ ಮಕ್ಕಳಿಗೆ, ಸದಾ ಸಂಕಲ್ಪ ಮಾತು ಮತ್ತು ಕರ್ಮದಲ್ಲಿ ಫಾಲೋ ಫಾದರ್ ಮಾಡುವಂತಹ ಪ್ರತಿಯೊಬ್ಬ ಮಗುವಿಗೂ ಬಾಬ್ದಾದಾರವರ ಬಹಳ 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 ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸರ್ವ ಆತ್ಮರಲ್ಲಿ ತಮ್ಮ ಶುಭ ಭಾವನೆಯ ಬೀಜವನ್ನು ಹಾಕುವಂತಹ ಮಾಸ್ಟರ್ ದಾತರಾಗಿರಿ. ಸರ್ವ ಆತ್ಮರಲ್ಲಿ ತಮ್ಮ ಶುಭ ಭಾವನೆಯ ಬೀಜವನ್ನು ಬಿತ್ತುವಂತಹ ಮಾಸ್ಟರ್ ದಾತರಾಗಿರಿ. ವರದಾನದ ವಿಶ್ಲೇಷಣೆ: ಫಲಕ್ಕಾಗಿ ಕಾಯಬೇಡಿ, ತಾವು ತಮ್ಮ ಶುಭ ಭಾವನೆಯ ಬೀಜವನ್ನು ಪ್ರತಿ ಆತ್ಮನಲ್ಲಿ ಬಿತ್ತುತ್ತಾ ಹೋಗಿ ಅಥವಾ ಹಾಕುತ್ತಾ ಹೋಗಿ. ಸಮಯಕ್ಕೆ ಸರ್ವ ಆತ್ಮರು ಜಾಗೃತ ಆಗಲೇಬೇಕು.
ಯಾರು ಎಷ್ಟೇ ನಿಮಗೆ ವಿರುದ್ಧ ಮಾಡಬಹುದು, ಆದರೂ ನೀವು ದಯೆಯ ಭಾವನೆಯನ್ನು ಬಿಡಬಾರದು. ಈ ಅಪೋಸಿಷನ್ನು, ಇನ್ಸಲ್ಟು, ನಿಂದನೆಗಳು ಇದು ಗೊಬ್ಬರದ ಕೆಲಸ ಮಾಡುತ್ತೆ ಮತ್ತು ಒಳ್ಳೆಯ ಫಲ ಹೊರ ಬರುತ್ತೆ. ಎಷ್ಟು ನಿಂದನೆ ಮಾಡುತ್ತಾರೆ ಅಷ್ಟು ಗುಣಗಾನ ಮಾಡುತ್ತಾರೆ. ಆದ್ದರಿಂದ ಪ್ರತಿ ಆತ್ಮನಿಗೂ ತಮ್ಮ ವೃತ್ತಿಯ ಮೂಲಕ, ವೈಬ್ರೇಷನ್ಸ್ ಮೂಲಕ, ವಾಣಿಯ ಮೂಲಕ ಮಾಸ್ಟರ್ ದಾತರಾಗಿ ಕೊಡ್ತಾ ಹೋಗಿ, ಎಲ್ಲ ಆತ್ಮರಿಗೂ ಕೊಡುತ್ತಾ ಹೋಗಿ. ಸ್ಲೋಗನ್: ಸದಾ ಪ್ರೇಮ, ಸುಖ, ಶಾಂತಿ ಮತ್ತು ಆನಂದದ ಸಾಗರದಲ್ಲಿ ಸಮಾವೇಶವಾಗಿರುವಂತಹ ಮಕ್ಕಳೇ ಸತ್ಯ ತಪಸ್ವಿಗಳು. ವಿಶೇಷ ಸೂಚನೆ: ಇಂದು ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲ ಬಿ ಕೆ ಪರಿವಾರದ ಅಣ್ಣಂದಿರು ಅಕ್ಕಂದಿರು ಸಂಘಟಿತ ರೂಪದಲ್ಲಿ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷ ವರದಾತ ಭಾಗ್ಯವಿದಾತ ಆಗಿ ಬಾಬ್ದಾದರವರ ಜೊತೆ ಕಂಬೈಂಡ್ ಸ್ವರೂಪದಲ್ಲಿ ಸ್ಥಿತರಾಗಿ ಅವ್ಯಕ್ತವತನದಿಂದ ಸರ್ವ ಆತ್ಮಗಳಿಗೂ ಸುಖ ಶಾಂತಿಯ ವರದಾನವನ್ನು ಕೊಡುವ ಸೇವೆ ಮಾಡಿರಿ. ಇಂದಿನ ಅವ್ಯಕ್ತ ಇಶಾರೆ: ಸದಾ ನಾವು ಒಂದೇ ಆಗಿದ್ದೇವೆ, ಇದೇ ಗೂಂಗಿರಬೇಕು, ಇದೇ ಸಫಲತೆಗೆ ಸಾಧನವಾಗಿದೆ. ಏಕತೆ ಮತ್ತು ಏಕಾಗ್ರತೆ ಇದು ಯಾವುದೇ ಕಾರ್ಯದಲ್ಲಿ ಸಫಲತೆಯ ಶ್ರೇಷ್ಠ ಭುಜಗಳಾಗಿವೆ. ಏಕಾಗ್ರತೆ ಅಂದರೆ ಅರ್ಥ ಸದಾ ನಿರ್ವ್ಯರ್ಥ ಸಂಕಲ್ಪ, ನಿರ್ವಿಕಲ್ಪ. ಎಲ್ಲಿ ಏಕತೆ ಮತ್ತು ಏಕಾಗ್ರತೆ ಇರುತ್ತೆ ಅಲ್ಲಿ ಸಫಲತೆ ಕೊರಳಿನ ಮಾಲೆಯಾಗಿರುತ್ತೆ. ಯಾರು ನಿರ್ವ್ಯರ್ಥ ಮತ್ತು ನಿರ್ವಿಕಲ್ಪ ಸ್ಥಿತಿಯಲ್ಲಿರುತ್ತಾರೆ ಅವರಿಂದ ಬ್ರಾಹ್ಮಣರಿಂದ ಫರಿಷ್ಠ ಸ್ವರೂಪದ ಸಾಕ್ಷಾತ್ಕಾರವಾಗತ್ತೆ. ಓಂ ಶಾಂತಿ.